ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಂಜೆಯ ಕಾಫಿಯನ್ನು ಸವಿತಾ ಅಜ್ಜಂಪುರದ ಚದುರಂಗದ ಆಟದ ನೋಟವನ್ನ ಈಗ ನೋಡೋದಾದ್ರೆ, ಇಂದು ಆ ಒಂದು ಅಪ್ಲಿಕೇಶನ್ ಅನ್ನ ಹಿಂಪಡೆಯುವ ಕಟ್ಟ ಕಡೆಯ ದಿನವಾಗಿದ್ದು, ಕಣದಲ್ಲಿ ಎಷ್ಟು ಜನ ಇದ್ದಾರೆ ಎಂಬ ಬಗ್ಗೆ ಸಂಪೂರ್ಣವಾಗಿ ಚಿತ್ರ ತಿಳ್ಕೊಳ್ಳೋಣ. ಅಜ್ಜಂಪುರ ಪಟ್ಟಣ ಪಂಚಾಯತಿ ಪ್ರಥಮ ಒಂದು ಚುನಾವಣೆಯಾಗಿದ್ದು, ಈ ಒಂದು ಇದರಲ್ಲಿ 11 ವಾರ್ಡ್ಗಳನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ಚಿತ್ರದಲ್ಲಿ ಕಾಣ್ತಿರುವಂತೆ 11 ವಾರ್ಡ್ಗಳನ್ನ ಕಾಣ್ತಾ ಇದ್ದೇವೆ. ಈ 11 ವಾರ್ಡ್ಗಳಿಗೆ ಇದೇ ಒಂದು ಹಿಂದಿನ ತಿಂಗಳಲ್ಲಿ 29ನೇ ತಾರೀಕು ನೋಟಿಫಿಕೇಶನ್ ಆಯಿತು. ಅದರ ನಂತರ 6ನೇ ತಾರೀಕು, 5ನೇ ತಾರೀಕು ನಾಮಪತ್ರವನ್ನ ಸಲ್ಲಿಸಿದ ಕೊನೆ ದಿನಾಂಕ ಆಯಿತು. ಇಂದು 8ನೇ ತಾರೀಕಿನಂದು ನಾಮಪತ್ರವನ್ನ ಹಿಂಪಡೆಯುವ ದಿನವಾಗಿತ್ತು. ಇದರ ಹಿನ್ನೆಲೆಯಲ್ಲಿ ಯಾವ್ಯಾವ ವಾರ್ಡಿನಲ್ಲಿ ಯಾರ್ಯಾರಿದ್ದಾರೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಪ್ರಥಮವಾಗಿ 1ನೇ ವಾರ್ಡಿನ ಒಟ್ಟು 11 ವಾರ್ಡ್ಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂತ ಹೋಗೋದಾದ್ರೆ, 1ನೇ ವಾರ್ಡಿನಲ್ಲಿ ಹಿಂದುಳಿದ ವರ್ಗ ಎ ಮಹಿಳೆ ಸ್ಥಾನಕ್ಕೆ ಮೀಸಲಿಟ್ಟಿದ್ದು. ಈ ಒಂದು 1ನೇ ವಾರ್ಡಿನಿಂದ ಒಂದು ಇಬ್ಬರು ವ್ಯಕ್ತಿಗಳನ್ನು ನಾವು ಇದು ಮಾಡ್ತಾ ಇದ್ದಾರೆ. ಕವಿತಾ ಡಿ, ಬಸವೇಶ್ವರ ಬಡಾವಣೆ ಇದಾಗಿದ್ದು, ಕಮಲ ಗುರ್ತಿ ಅಂದ್ರೆ ಬಿಜೆಪಿಯ ಗುರುತಿಗೆ ಒಂದು ಕವಿತಾ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಮಾಲಾ ಹೆಚ್, ಶ್ರೀನಾಥ್ ರಸ್ತೆ, ಅಜ್ಜಂಪುರ, ಇವರು ಹಸ್ತದ ಗುರುತಿಗೆ ಅಂತಂದ್ರೆ ಒಂದು ಕಾಂಗ್ರೆಸ್ ಪಕ್ಷವನ್ನ ಪ್ರತಿನಿಧಿಸುತ್ತಾರೆ. ಒಂದೇ ಒಟ್ಟಾರೆಯಾಗಿ 1ನೇ ವಾರ್ಡಿನಲ್ಲಿ ಇಬ್ಬರು ಅಭ್ಯರ್ಥಿಗಳಂದ್ರೆ ಪಕ್ಷದಲ್ಲಿ ಒಂದು ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯು ನೇರ ನೇರ ಹಣಾಹಣಿಯನ್ನ ಪಡೆಯಲಿದ್ದಾರೆ. ಎರಡನೇ ಒಂದು ವಾರ್ಡಿನ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಒಂದು ಕಾಂಗ್ರೆಸ್ ಪಕ್ಷದಿಂದ ಜೆ ಪ್ರಕಾಶ್ ರವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಹಾಗೆ ಬಿಜೆಪಿ ವತಿಯಿಂದ ಎ ಜಿ ಮಲ್ಲಿಕಾರ್ಜುನ್ ಅವರು ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ಇಬ್ಬರಲ್ಲಿ ತೀವ್ರ ತರಹದ ಪೈಪೋಟಿಯನ್ನ ನಾವು ಕಾಣಬಹುದಾಗಿದೆ. ಹಾಗೆ ಮೂರನೇ ವಾರ್ಡಿನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋದಾದ್ರೆ, ಈ ಸಾಮಾನ್ಯ ಅಭ್ಯರ್ಥಿ ಇಲ್ಲಿ ಒಂದು ಸ್ಪರ್ಧೆಯನ್ನ ಮಾಡಬಹುದಾಗಿದೆ. ಈ ಒಂದು ಮೂರನೇ ವಾರ್ಡಿನಲ್ಲಿ ಮೂರು ಜನ ಅಭ್ಯರ್ಥಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಒಂದು ಕಾಂಗ್ರೆಸ್ ಪಕ್ಷದಿಂದ ನಿಸಾರ್ ಅಹಮದ್ ಅವರನ್ನ ಕಾಣ್ತಾ ಇದ್ದೇವೆ. ಹಾಗೆ ಜೆಡಿಎಸ್ ಪಕ್ಷದಿಂದ ಎಸ್ ಶಿವಾನಂದ ಅವರು ಕಾಣ್ತಾ ಇದ್ದೇವೆ. ಹಾಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಬಿ ಷಡಾಕ್ಷರಿ ಅವರು ತಮ್ಮ ಪ್ರೆಷರ್ ಕುಕ್ಕರ್ ಅನ್ನ ಪಡೆಯುವ ಮೂಲಕವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹಾಗೆ ಒಂದು ನಾಲ್ಕನೇ ವಾರ್ಡಿನ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಾಲ್ಕನೇ ವಾರ್ಡಿನಲ್ಲಿ ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಮೀಸಲನ್ನ ಇಡಲಾಗಿದೆ. ಇದರಲ್ಲಿ ಎರಡು ಅಭ್ಯರ್ಥಿಗಳನ್ನು ಮಾತ್ರ ನಾವು ಕಾಣ್ತಾ ಇದ್ದೇವೆ. ಒಂದು ಕಾಂಗ್ರೆಸ್ ಪಕ್ಷದಿಂದ, ಇನ್ನೊಂದು ಬಿಜೆಪಿ. ಒಂದು ಕಾಂಗ್ರೆಸ್ ಪಕ್ಷದಿಂದ ರತ್ನಮ್ಮ ಅವರನ್ನ ಕಾಣ್ತಾ ಇದ್ದೇವೆ. ಹಾಗೆ ಕಮಲ ಅಂದ್ರೆ ಬಿಜೆಪಿ ಇದರಿಂದ ರೇವಣ್ಣನವರು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ.
ಹಾಗೆ ಮುಂದಿನ ವಾರ್ಡಾದಂತಹ ಐದನೇ ವಾರ್ಡಿನ ಬಗ್ಗೆ ಚಿತ್ತ ಹರಿಸೋದಾದ್ರೆ, ಇದು ಪರಿಶಿಷ್ಟ ಜಾತಿಯ ಒಂದು ಜಾತಿಗೆ ಮೀಸಲಾಗಿಡಲಾಗಿದೆ. ಇಲ್ಲಿ ಒಟ್ಟು ಏಳು ಜನ ಅಭ್ಯರ್ಥಿಗಳನ್ನ ಕಾಣ್ತಿದ್ದಾರೆ. ಇಡೀ 11 ವಾರ್ಡಿನಲ್ಲಿ ಐದನೇ ವಾರ್ಡ್ ಮಾತ್ರ ಹೆಚ್ಚು ಒಂದು ಕಣದಲ್ಲಿ ಇರುವುದನ್ನು ಕಾಣ್ತಿದೆ. ಅದರಲ್ಲಿ ನೋಡೋದಾದ್ರೆ ಫಸ್ಟ್ ಆರ್ ಅಣ್ಣಪ್ಪನವರು ಹಸ್ತದಿಂದ ಅಂದ್ರೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಹಾಗೆ ಪ್ರಕಾಶ್ ಆರ್ ಅವರು ಬಿಜೆಪಿ ಒಂದಿಂದ ಮಾಡ್ತಾ ಇದ್ದಾರೆ. ಹಾಗೆ ಸುನಂದ್ ಅವರು ಎಪಿಪಿ ಪಕ್ಷದಿಂದ ಒಂದು ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಹಾಗೆ ಆನಂದ್ ಕುಮಾರ್ ಅವರು ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಹೊಲಿಗೆ ಯಂತ್ರವನ್ನ ಪಡ್ಕೊಂಡಿದ್ದಾರೆ. ಎಸ್ ಕುಮಾರ್ ಅವರು ತುತ್ತೂರಿಯನ್ನ ಪಕ್ಷೇತರ ಅಭ್ಯರ್ಥಿಯಾಗಿದ್ದಾರೆ. ಲತಾ ಡಿಪಿ ಇವರು ಸಹ ಒಂದು ತೆಂಗಿನ ತೋಟವನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ಇದ್ದಾರೆ. ಹಾಗೆ ಶ್ರೀನಿವಾಸ್ ಅವರವರು ಗ್ಯಾಸ್ ಸಿಲಿಂಡರ್ ನ ಪಡೆದುಕೊಂಡು ಪಕ್ಷೇತರ ಅಭ್ಯರ್ಥಿಯಾಗಿದ್ದಾರೆ. ಒಟ್ಟಾರೆಯಾಗಿ 11 ವಾರ್ಡ್ಗಳಲ್ಲಿ ಐದನೇ ವಾರ್ಡಿನಲ್ಲಿ ಏಳು ಜನ ಅಭ್ಯರ್ಥಿ ಇರುವುದು ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಆರನೇ ವಾರ್ಡಿನತ್ತ ಒಂದು ಚಿತ್ತ ಹರಿಸೋದಾದ್ರೆ, ಈ ಆರನೇ ವಾರ್ಡಿನಲ್ಲಿ ಹಿಂದುಳಿದ ವರ್ಗ ಎ ಅಭ್ಯರ್ಥಿಗೆ ಬಂದಿರೋ ಹಿನ್ನೆಲೆಯಲ್ಲಿ ಇಲ್ಲಿ ಇಬ್ಬರು ಮಾತ್ರ ಒಂದು ಸ್ಪರ್ಧೆನೆ ಮಾಡ್ತಿದ್ದಾರೆ. ಅವು ಮಂಜುನಾಥರವರು ಕಾಂಗ್ರೆಸ್ ಪಕ್ಷದಿಂದ, ರಂಗಸ್ವಾಮಿ ಬಿ ಅವರು ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಹಾಗೆ ಏಳನೇ ವಾರ್ಡಿನ ಹತ್ರ ನಾವು ಚಿತ್ತ ಹರಿಸೋದಾದ್ರೆ, ಇಲ್ಲಿ ಸಾಮಾನ್ಯ ಮಹಿಳೆ ಇದೆ. ಈ ಒಂದು ಸಾಮಾನ್ಯ ಮಹಿಳೆ ಒಂದು ವಾರ್ಡಿನಲ್ಲಿ ನಾಲ್ಕು ಜನ ಪ್ರತಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪೂಜಾ BN ಒಂದು ಬಿಜೆಪಿ ವತಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಸುಮಲತಾ SN ಹಸ್ತ ಅಂದ್ರೆ ಕಾಂಗ್ರೆಸ್ ಇಂದ ಒಂದು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಹಾಗೆ ಮೇಘನಾ ಪಿ ಹಣ್ಣು ಅಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಇವರು ಹಣ್ಣು ಇರುವ ಬ್ಯಾಸ್ಕೆಟ್ ಬಾಲ್ ಅನ್ನ ತಗೊಂಡಿದ್ದಾರೆ ಚಿಹ್ನೆಯಾಗಿ. ಹಾಗೆ CL ರೇಖಾ ಅವರವರು ತೆಂಗಿನ ತೋಟ ಅಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಈ ಒಂದು ಕಣದಲ್ಲಿ ಇದ್ದಾರೆ. ಹಾಗೆ ಎಂಟನೇ ವಾರ್ಡಿನ ಬಗ್ಗೆ ಒಂದು ಚಿತ್ತ ಹರಿಸೋದಾದ್ರೆ, ಇದು ಹಿಂದುಳಿದ ವರ್ಗಗಳ ಬಿ ಒಂದು ಸ್ಥಾನಕ್ಕೆ ಮೀಸಲಾಗಿದೆ. ಇದರಲ್ಲಿ ಮೂರು ಜನ ಅಭ್ಯರ್ಥಿಗಳನ್ನು ನಾವು ಕಾಣಬಹುದಾಗಿದೆ. ಕಾಂಗ್ರೆಸ್ ಪಕ್ಷದಿಂದ ತೀರ್ಥ ಪ್ರಸಾದ್, ಬಿಜೆಪಿ ವತಿಯಿಂದ ಸಂತೋಷ್ SC, ಹಾಗೆಯೇ ಪಕ್ಷೇತರ ಅಭ್ಯರ್ಥಿಯಾಗಿ ಅಶ್ವಿನಿ ಎಂ ಅವರು ಒಂದು ಕಣದಲ್ಲಿ ಇದ್ದಾರೆ. ಹಾಗೆಯೇ ನಾವು ಒಂಬತ್ತನೇ ವಾರ್ಡಿನತ್ತ ಒಂದು ಚಿತ್ತ ಹರಿಸೋದಾದ್ರೆ, ಸಾಮಾನ್ಯ ಅಭ್ಯರ್ಥಿ ಜನರಲ್ಲಿ ಬಂದಿದೆ. ಈ ಒಂದು ಒಂಬತ್ತನೇ ವಾರ್ಡಿನಲ್ಲಿ ಇಬ್ಬರು ವ್ಯಕ್ತಿಗಳು ಮಾತ್ರ ಒಂದು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಪಕ್ಷದಿಂದ AB Naveen ಅವರು, ಹಾಗೆ ಬಿಜೆಪಿ ವತಿಯಿಂದ ಮಧುಸೂದನ್ ಅವರು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಹಾಗೆ ನಾವು 10ನೇ ಒಂದು ವಾರ್ಡಿನ ಬಗ್ಗೆ ಒಂದು ಚಿತ್ತ ಹರಿಸೋದಾದ್ರೆ, ಇದು ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಮೀಸಲನ್ನ ಇಡಲಾಗಿದೆ. ಇದರಲ್ಲಿ ಇಬ್ಬರು ಮಾತ್ರ ಒಂದು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಹಾಗೆ ಬಿಂದು AM ಒಂದು ಬಿಜೆಪಿ ವತಿಯಿಂದ ಸ್ಪರ್ಧೆ ಮಾಡಿದರೆ, ಮೇಘನಾ ಕೆ ಒಂದು ಕಾಂಗ್ರೆಸ್ ಪಕ್ಷದಿಂದ ಒಂದು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ.
ಹಾಗೆ 11ನೇ ವಾರ್ಡಿನತ್ತ ಒಂದು ಚಿತ್ತ ಹರಿಸೋದಾದ್ರೆ, 11ನೇ ವಾರ್ಡ್ ಸಾಮಾನ್ಯ ಮಹಿಳೆಗೆ ಬಂದೆ. ಈ ಒಂದು ಸಾಮಾನ್ಯ ಮಹಿಳೆ ಇಬ್ಬರು ಮಾತ್ರ ಒಂದು ಕಣದಲ್ಲಿದ್ದಾರೆ. ಒಂದು ಕಾಂಗ್ರೆಸ್ ಪಕ್ಷದಿಂದ ಕವಿತಾ ಎಂ, ಹಾಗೆ ಬಿಜೆಪಿಯಿಂದ ಎಸ್.ಎನ್. ಶೋಭಾ ಅವರು ತಮ್ಮ ಸ್ಪರ್ಧೆಯನ್ನ ಇಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ನೋಡಿದ ಹಾಗೆ ಯಾವ್ಯಾವ ವಾರ್ಡಿನಲ್ಲಿ ಎಷ್ಟು ಜನ ಇದ್ದಾರೆ ಎಂಬುದನ್ನು ನೋಡ್ಕೊಂಡಿದ್ದೇವೆ. ಈ ಒಂದು ಮತದಾರರು, ಯಾವ ಮತದಾರ ಪ್ರಭು ಯಾವ ಅಭ್ಯರ್ಥಿಯ ಹಣೆಬರಹವನ್ನ ಬರಿತಾರೆ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಮುಂದಿನ ದಿನಗಳಲ್ಲಿ ನಮ್ಮ ಎನ್ಆರ್ ಟಿವಿಯಲ್ಲಿ ಪ್ರತಿ ಒಂದು ವಾರ್ಡಿನ ಬಗ್ಗೆ ಒಂದು ಚಿತ್ರಣವನ್ನ ನೀಡ್ತಾ ಹೋಗ್ತಾ ಇದ್ದೇವೆ. ಎಲ್ಲರೂ ಸಹ ವೀಕ್ಷಣೆ ಮಾಡಿ.